ನಿಮಗೆ ಆ ಸಂಖ್ಯೆ ಕಡಿಮೆ ಇರೋದು ಪ್ರಾಬ್ಲಮ್ ಹಾಗಾದ್ರೆ?
ಹೌದು.
ಹ್ಮ್ ಯಾವ ರೀತಿ ಪ್ರಾಬ್ಲಮ್ ಅಂದ್ರೆ ಯಾವ ಯಾಕೆ ಪ್ರಾಬ್ಲಮ್ ಅಂತ ಒಂದ್ ಕಡೆ ನೀವು ಹೇಳ್ತೀರಾ, ಈಗ ಎಸ್ ಸಿ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಅವರ ಸಂಖ್ಯೆ ಕರೆಕ್ಟ್ ಆಗಿದೆ ಅಂತ ನೀವೇ ಒಪ್ಕೊಂಡ್ರಿ.
ಈಗ ನಮ್ಮ ನ ಈಗ ಈಗ ಹೌದು, ಕೇಂದ್ರ ಸರ್ಕಾರ ಪ್ರ ಪ್ರತಿ ಪ್ರತಿ ಹತ್ತು ವರ್ಷಕ್ಕೊಂದ್ಸರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ.
ಅವ್ರ ಸಂಖ್ಯೆ ಅವ್ರ ಸಂಖ್ಯೆ ಅವ್ರ ಸಂಖ್ಯೆ ಕರೆಕ್ಟ್ ಆಗಿದ್ದಂತ ಆ ಸಂದರ್ಭದಲ್ಲಿ ಅಲ್ಲ ಸರ್, ಪ್ರತಿ ಹತ್ತು ವರ್ಷ ಅಂತ ಹೇಳಿದ್ರೆ ಈ ಬಾರಿ ಕೋವಿಡ್ ಕಾರಣಕ್ಕಾಗಿ ಕೋವಿಡ್ ಕಾರಣಕ್ಕಾಗಿ ಜನಗಣತಿ ಆಗಲಿಲ್ಲ, ಇಪ್ಪತ್ತು ವರ್ಷದ ಹಿಂದೆ ಇದು ಡೇಟಾ, ಓಕೆನಾ? ಅವ್ರ ಸಂಖ್ಯೆ ಕಡಿಮೆ, ಅವ್ರ ಸಂಖ್ಯೆ ಕರೆಕ್ಟ್ ಆಗಿದೆ ಅಂತ ಅರ್ಥ ಆದರೆ ಈ ಸಂಖ್ಯೆ ಕಡಿಮೆ ಇದೆ ಅಂತ ಹೇಳಿದ್ರೆ ಯಾವ ಅರ್ಥ ಇದು, ಯಾವ ರೀತಿಯ ತರ್ಕ ಅಂತ ಹೇಳಿ?
ಈಗ ನಾನು ಹೇಳದ್ನಲ್ಲ, ಉದ್ದೇಶ ಉದ್ದೇ ಉದ್ದೇಶಪೂರ್ವಕವಾಗಿ, ಹೌದು, ದುರುದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥ ವರದಿ ಇದು.
ಹ್ಮ್ ಹ್ಮ್ ಅಂದ್ರೆ ಇಂಟೆನ್ಷನಲಿ ಕಡಿಮೆ ಮಾಡಿದ್ದಾರೆ ಅಂತನಾ? ಇಂಟೆನ್ಷನಲಿ. ಹ್ಮ್ ಯಾರು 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 ಸರ್ಕಾರ ಹೇಗೆ ಇದು ಆಯೋಗ ಅಲ್ವಾ ಮಾಡಿರೋ ಸರ್ವೆ?
ಸರ್ಕಾರ ಸರ್ ಈಗ ಈಗ ಮಾರು ಸ ಮಾಡಿದಾರಲ್ವಾ, ಅದರ ಅಧ್ಯಕ್ಷರು ಯಾರು, ಯಾವ ಸಮುದಾಯದವರು?
ಹ್ಮ್ ಅಂದ್ರೆ ಈಗ ಸಮುದಾಯ ಅಲ್ಲ ಸಮು ಅಲ್ಲ ಸರ್ ನಿಮಗೆ
ನಾನು ಕೇಳೋದು ಈಗ ಅವ್ರೇನು ಹೇಳ್ತಾರೆ, ಎಲ್ಲ ಸಮುದಾಯಕ್ಕೂ ನ್ಯಾಯ ಒದಗಿಸ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ, ಹೇಳ್ತಾರಲ್ವಾ?
ಹೌದು. ಹ್ಮ್
ನೀವು ಅವರು ಯಾವ ಸಮುದಾಯದವ್ರನ್ನ ಅಧ್ಯಕ್ಷರು ಮಾಡಿದ್ದೀರಾ? ನೀವು ಸದಸ್ಯರು ಯಾವ್ಯಾವ ಸಮುದಾಯದವರಿದ್ದಾರೆ?
ಹ್ಮ್ ಹ್ಮ್
ಅವರು ಓವರಾಲು ಹತ್ತೊಂಬತ್ತು ಪರ್ಸೆಂಟು ಜನಸಂಖ್ಯೆ ಇರ್ತಕ್ಕಂಥವ್ರು ಅಲ್ಲಿದ್ದಾರೆ.
ಹ್ಮ್ ಹ್ಮ್
ಮೇಜರು ಒಕ್ಕಲಿಗರಾಗಲಿ, ಲಿಂಗಾಯತರಾಗಲಿ, ಮುಸಲ್ಮಾನರಾಗಲಿ, ಬ್ರಾಹ್ಮಣರಾಗಲಿ ಸದಸ್ಯರನ್ನು ತಗೊಂಡಿದ್ದಾರಾ ನೀವು?
ಹ್ಮ್ ಹ್ಮ್ ಅಂದ್ರೆ ನೀವು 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 ಏನು ಹೇಳಕ್ ಹೋಗ್ತಿದ್ರ ಕುಮಾರ್ ಸರ್ ಅಂತ ಹೇಳಿದ್ರೆ, ಅಲ್ಲ ನೀವು ನೀವು ಕುಮಾರ್ ಸರ್ ನೀವು ಏನು ಹೇಳಕ್ ಹೋಗ್ತಿದ್ರ ಅಂತ ಹೇಳಿದ್ರೆ, ಆ ಆಯೋಗದ ಅಧ್ಯಕ್ಷರು ಜಾತಿಯ ಕಾರಣಕ್ಕಾಗಿ ಅಂದ್ರೆ ನೀವು ನೀವು ಹೇಳ್ತಾ ಇರುವಂಥದ್ದು ಅಲ್ಲ, ನಿಮ್ಗೆ ಸರ್ಕಾರ ಮಾಡ್ಸಿದೆ ಅಂತ ನಿಮ್ಮ ಆರೋಪನ ಅಥವಾ ಆಯೋಗದ ಅಧ್ಯಕ್ಷರು ಮಾಡಿದಾರೆ ಅಂತ ನಿಮ್ಮ ಆರೋಪನ?
ತಗೊಂಡಿದ್ದೀರಾ ನೀವು? ಹಾಂ, ನೀವು ಯಾವ ಪೂರ್ವಗ್ರಹ ಪೀಡಿತರ ವರದಿನ ನಿಮ್ಗೇನೋ ಬೇಕು ಅಂತ ಹೇಳಿ ನಿಮ್ಗೇನೋ ಬೇಕಾದಾಗ ಬರ್ಕೊಂಬಿಟ್ಟು ಸರ್ಕಾರನೇ ಮಾಡಿರೋದು, ಮಾನ್ಯ ಮುಖ್ಯಮಂತ್ರಿಗಳೇ ಬರ್ಸಿರ್ತಕ್ಕಂಥ ವರದಿ ಇದು.
ಹೇಗೆ ಯಾವ ರೀತಿ ಯಾವ ರೀತಿ ಬರ್ಸ್ತಾರೆ?
ಈಗ ಎಲ್ಲಿ ಮತ್ತೆ ಎಲ್ಲಿ ನೀವು ನೀವು ಸದಸ್ಯ ಆಯೋಗದ ನೇಮಕ ಮಾಡಬೇಕಾದ್ರೆ ನೀವು ಎಲ್ಲ ವರ್ಗದವ್ರನ್ನ ಹಿಂದುಳಿದವರ ಪ್ರವರ್ಗದಲ್ಲಿ ಬರ್ತಕ್ಕಂಥವ್ರು ಎಲ್ಲರನ್ನೂ ನೀವು ಮಾಡ್ಕೊ ಮಾಡ್ಬೇಕು ತಾನೆ, ನೀವು ಮೆಂಬರ್ ಮಾಡ್ಕೋಬೇಕು ತಾನೆ.
ಅಲ್ಲ, ಒಂದ್ ಕಡೆ ನೀವು ಹೇಳ್ತೀರಾ ಸರ್ ಅಲ್ಲ, ಹಾ ಹ್ಮ್ ಹ್ಮ್ ಹಿಂದುಳಿದ ವರ್ಗದಲ್ಲಿ ಬ್ರಾಹ್ಮಣ ಸಮುದಾಯ ಬರುತ್ತಾ?
ಎಲ್ಲಿ ಮಾಡಿದ್ದೀರಾ ನೀವು?
ನೀವು ಕೇಳಿದ್ರಿ ನೀವು ಕೇಳಿದ್ರಿ ಅಲ್ಲ ಅಲ್ಲ ಇದು ಕಂಪ್ಲೀಟ್ ಆಗಿ ಅಲ್ಲ ನೀವು ಹಿಂದುಳಿದ ಈಗ ಕಂಪ್ಲೀಟ್ ಆಗಿ ಡೇಟಾ ಬಂದಿರುವಂಥದ್ದು ಸರ್.
ಈಗ ಅವ್ರನ್ನ ಹೆಂಗೆ ಮತ್ತೆ ಅವ್ರನ್ನ ಹೆಂಗೆ ನೀವು ಸಂಖ್ಯೆ ತಗೋತೀರಾ ನೀವು? ಮತ್ತೆ ನೀವು ಹೆಂಗೆ ಅವ್ರನ್ನ ಹೆಂಗೆ ಸರ್ವೆ ಮಾಡ್ತೀರಾ ನೀವು? ಇನ್ ಈಗ ಬ್ರಾಹ್ಮಣ ವರ್ಗ ಹಿಂದುಳಿದ ವರ್ಗದಲ್ಲಿ ಬರಲ್ಲ, ನೀವು ಅವ್ರನ್ನ ಹೆಂಗೆ ಸರ್ವೆ ಮಾಡ್ತೀರಾ?
ಇಲ್ಲಿ ಕೇಳಿ ಇಲ್ಲಿ ಕೇಳಿ ಒಂದು ಒಂದು ನಿಮಿಷ ಕೇಳಿ ಒಂದು ನಿಮಿಷ ಕೇಳಿ.
ನಿಮ್ಗೆ ಅವ್ರಿಗೂ ಅವ್ರಿಗೆ ಸಂಬಂಧನೇ ಇಲ್ವಲ್ಲ.
ನೀವು ನಾನು ಈಗಲೇ ಕೇಳ್ತಾ ಈಗ ಸಿಂಪಲ್ ಆಗಿ ಪ್ರಶ್ನೆ, ನಿಮಗೆ ಆ ಸಂಖ್ಯೆ ಕಡಿಮೆ ಇರೋದು ಪ್ರಾಬ್ಲಮ್ ಆಗಿದೆ ಅಂತ ಬರ್ತಾ ಇದೆ.
ಹೌದು, ಸರಿಯಾಗಿ ಮಾಡಿ, ವೈಜ್ಞಾನಿಕವಾಗಿ ಮಾಡಿ.
ಸಂಖ್ಯೆ ಕಡಿಮೆ ಅಂದ್ರೆ ಅಲ್ಲ, ಈಗ ಈಗ ಬಂದಿರೋದೇ ಫೇಕ್, ಈಗ ಬಂದಿರೋದೇ ಈಗ ಬಂದಿರೋದೇ ವದಂತಿ, ಅದರಲ್ಲಿ ಏನಿದೆಯೋ ಅಂತ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನೀವು ಯಾರನ್ನೋ ಮೆಚ್ಚಕ್ಕೆ ಇನ್ಯಾರನ್ನೋ ಇದು ಮಾಡಲಿಕ್ಕೆ.
If in case ಏನಾದ್ರು if in case ಅಲ್ಲ ಕುಮಾರ್ ಸರ್ ಒಂದು ಪ್ರಶ್ನೆ, ಓಕೆ, ಸೋರಿಕೆ ಆಗಿರುವ ಆಧಾರದಲ್ಲಿ ನೀವು ಕೇಳ್ತಾ ಇರೋ ನೀವು ಹೇಳ್ತಾ ಇರುವಂಥದ್ದು, ಬಟ್ ಅದು ನಿಜ ಅಂತ ಯಾರು ಹೇಳ್ತಾ ಇದ್ದಾರೆ ನಿಮ್ಗೆ?
ಹೌದು, ನಾ ಈಗ ನಾವೇ ಹೇಳಿದ್ವಲ್ಲ, ಮಾಧ್ಯಮದಲ್ಲಿ ಸೋರಿಕೆಯಾದ ಅಂಕಿ ಸಂಖ್ಯೆಗಳು ಸರಿ ಇಲ್ಲ ಅಂತ ನಾವು ಹೇಳ್ತಾ ಇರತಕ್ಕಂಥದ್ದು. ಹೌದು,
ಅದು ನಿಜ, ಅದೇ ಬಂದಿರೋದೇ ಸತ್ಯ ಅಂತ ಯಾರು ಹೇಳಿದ್ರು ನಿಮ್ಗೆ?
ಯಾರು ಈಗ ಸರ್ಕಾರ ನಿರಾಕರಿಸ್ಬೇಕಿತ್ತು, ಇಲ್ಲ ಅದು ವರದಿ ಬ ಎಲ್ಲಿ ನಿರಾಕರಣೆ ಮಾಡಿದೆ?
ಹ್ಮ್ ಸರ್ಕಾರ ನಿರಾಕರಣೆ ಮಾಡ್ತಾ ಇದೆ. ಈಗ ಸಿದ್ದರಾಮಯ್ಯನವರು ಬೈಟ್ ಮತ್ತೊಮ್ಮೆ ಪ್ಲೇ ಮಾಡಿಸ್ಲಾ?
ಎಲ್ಲಿ ತೆಗೀರಿ, ಎಲ್ಲಿ ತೆಗಿ ಎಲ್ಲಿ ಎಲ್ಲಿ ನಿರಾಕರಣೆ ಮಾಡೋರು ತೆಗೀರಿ.
ಅಲ್ಲ, ಸಿದ್ದರಾಮಯ್ಯ ಪದೇ ಪದೇ ಹೇಳ್ತಾ ಇರುವಂಥದ್ದು ನೋಡಿ, ಒಂದ್ ಕಡೆ ಆಯೋಗದ ಅಧ್ಯಕ್ಷರು ಕಾಂತರಾಜು ಸರ್ ಕೂಡ ಇಲ್ಲ, ಒಂದ್ ನಿಮಿಷ ಕುಮಾರ್ ಸರ್, ಅಲ್ಲ ಮಾಧ್ಯಮ ಹೌದು, ಮಾ ಎಲ್ಲರೂ ಕೂಡ ಅದನ್ನೇ ಹೇಳ್ತಾ ಇರುವಂಥದ್ದು, ಶಿವರಾಜ್ ತಂಗಡಿಗವರು ಕೂಡ ಅದನ್ನೇ ಹೇಳ್ತಾ ಇರುವಂಥದ್ದು.
ಈಗ ರೇ ಈಗ ಮುಖ್ಯಮಂತ್ರಿಗಳು ನಿರಾಕರಣೆ ಮಾಡೋರೆ, ಮಾಧ್ಯಮದಲ್ಲಿ ಬಂದಿರೋ ಅಂಕಿ ಸಂಖ್ಯೆ ಸರಿ ಇಲ್ಲ ಅಂತ ಹೇಳೋರು ಯಾರು? ಹೇಳಿದಾರಾ? ಎಲ್ಲಿ ಹೇಳವ್ರೆ? ತೆಗೀರಿ ನೋಡೋಣ, ತೆಗೀರಿ, ನಿಮ್ಮ ಮಾಧ್ಯಮದಲ್ಲಿ ತೆಗೀರಿ.